ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಲ್ಲವೂ ಕೂಡ ಗೊಂದಲದ ಗೂಡಾಗಿದೆ. ಏನು ಮಾಡಬೇಕು ಅಂತ ಹೈಕಮಾಂಡ್ಗೂ ಕೂಡ ಗೊತ್ತಾಗ್ತಾ ಇಲ್ಲ. ಸ್ವತಃ Rahul Gandhi ಮತ್ತು ಸೋನಿಯಾ ಗಾಂಧಿ ಅವರಿಗೂ ಕೂಡ ಯಾವ ರೀತಿಯಾಗಿ ಉಳಿಸ್ಕೊಳ್ಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಒಂದು ಕಡೆಯಿಂದ DK Shivakumar ಅವರು ಕಾಂಗ್ರೆಸ್ ಪಕ್ಷದಿಂದ ಈಗ ಒಂದು ಕಾಲನ್ನು ಎತ್ತಿ ಹೊರಗಡೆ ಇಟ್ಟುಬಿಟ್ಟಿದ್ದಾರೆ. DK Shivakumar ಅವರ ನಡೆಯನ್ನು ನೋಡ್ತಾ ಇದ್ರೆ ಹಾಗೆ ಅನ್ಸುತ್ತೆ. DK Shivakumar ಅವರು ಮಾಧ್ಯಮಗಳ ಮುಂದೆ ಇಲ್ಲ, ನಾನು ಕಾಂಗ್ರೆಸ್ ಪಕ್ಷವನ್ನು ಬಿಡ್ತಿಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ಯಾರೂ ಕೂಡ ನಂಬೋದಕ್ಕೆ ರೆಡಿ ಆಗ್ತಾ ಇಲ್ಲ. ಯಾಕೆ ಅಂದರೆ DK Shivakumar ಅವರ ನಡೆಗಳು ಮತ್ತು DK Shivakumar ಅವರು ಕೊಡ್ತಾ ಇರುವಂತಹ ಸೂಚನೆಗಳು ಆ ತರಹ ಇದೆ. ಈಗ ಡಿಕೆ ಬೆನ್ನಲ್ಲೇ ಮತ್ತೊಬ್ಬ ಕಾಂಗ್ರೆಸ್ನ ಪ್ರಭಾವಿ ನಾಯಕರೂ ಕೂಡ ಈಗ ಕಾಂಗ್ರೆಸ್ ಪಕ್ಷದಿಂದ ಹೊರನಡೆಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಆಲ್ಮೋಸ್ಟ್ ಈಗ ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಡೋದೊಂದೇ ಬಾಕಿ, ಅಷ್ಟರ ಮಟ್ಟಿಗೆ ಆ ನಾಯಕ ಬಂದು ನಿಂತಿದ್ದಾರೆ. ಇದರಿಂದಾಗಿ ಕಾಂಗ್ರೆಸ್ಗೆ ಯಾವ ರೀತಿಯಾಗಿ ನಷ್ಟ ಆಗುತ್ತೆ ಮತ್ತು ಯಾವ ನಾಯಕ ಈಗ ಕಾಂಗ್ರೆಸ್ ಪಕ್ಷದಿಂದ ಹೊರ ನಡೆಯೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ಹೊರಗಡೆ ಬಂದಿದ್ದಾರೆ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿಯಾಗಿ ಸಂಕಷ್ಟವನ್ನು ಎದುರಿಸ್ತಾ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತು. ಕರ್ನಾಟಕದ ಕಾಂಗ್ರೆಸ್ ವಿಚಾರದಲ್ಲಿ ಹೈಕಮಾಂಡ್ ಏನೂ ಕೂಡ ಮಾಡೋದಕ್ಕಾಗ್ತಾ ಇಲ್ಲ. ಒಂದು ಕಡೆಯಿಂದ DK Shivakumar ಅವರಿಗೇನಾದರೂ ಅಧಿಕಾರ ಕೊಟ್ಟರೆ ಈ ಕಡೆ ಸಿದ್ದರಾಮಯ್ಯ ಬಣದ ನಾಯಕರು ಸಿಡಿದೇಳ್ತಾರೆ. ಹಾಗಾಗಿ ಹೈಕಮಾಂಡ್ ತಲೆಕೆಡಿಸಿಕೊಂಡು ಕುಳಿತಿರುವಾಗ ಅತ್ತ ಈಗ ಮತ್ತೊಬ್ಬ ಪ್ರಭಾವಿ ನಾಯಕ ಕಾಂಗ್ರೆಸ್ ಪಕ್ಷವನ್ನು ತೊರೆಯೋದಕ್ಕೆ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಅವರನ್ನು Rahul Gandhi ಕರೆದು ಮಾತನಾಡಿಸುವಂತಹ ಎಲ್ಲ ಪ್ರಯತ್ನಗಳಾಯಿತು. Rahul Gandhi ಅಲ್ಲ, ಸೋನಿಯಾ ಗಾಂಧಿ ಅವರೂ ಕೂಡ ಕರೆದು ಮಾತನಾಡಿಸಿದ್ದಾರೆ. ಆದರೆ ಅವರು ಇಟ್ಟಂತಹ ಡಿಮ್ಯಾಂಡ್ಗೆ Rahul Gandhi ಮತ್ತು ಸೋನಿಯಾ ಗಾಂಧಿ ಅವರ ಬಳಿ ಯಾವ ಉತ್ತರವೂ ಇಲ್ಲ. ಹಾಗಾಗಿ ಕೇವಲ ಒಂದು ವಾರದ ಗಡುವನ್ನು ಅವರು ಕೊಟ್ಟಿದ್ದಾರೆ. ಒಂದು ವಾರದ ಒಳಗಾಗಿ ನಿಮ್ಮ ನಿರ್ಧಾರವನ್ನು ತಿಳಿಸದೇ ಇದ್ದರೆ ನನಗೆ ಬೇರೆ ಆಪ್ಷನ್ ಆಲ್ರೆಡಿ ರೆಡಿಯಾಗಿದೆ ಅನ್ನುವಂತಹ ಮಾತನ್ನು ಹೇಳಿ ಬಂದಿದ್ದಾರೆ. ಈಗ ಅದು ದೆಹಲಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನ ಉಂಟು ಮಾಡ್ತಾ ಇದೆ. ಹಾಗಾದರೆ ಆ ನಾಯಕ ಯಾರು ಅಂತ ನೋಡೋದಾದರೆ ಆ ನಾಯಕ ಬೇರೆ ಯಾರು ಅಲ್ಲ, ಕಾಂಗ್ರೆಸ್ನ ಅತ್ಯಂತ ಬುದ್ಧಿವಂತ ನಾಯಕ. ಕಾಂಗ್ರೆಸ್ನಲ್ಲಿ ಇರುವಂತಹ ಕೆಲವೇ ಕೆಲವು ಬುದ್ಧಿವಂತ ನಾಯಕರಲ್ಲಿ ಆ ನಾಯಕ ಕೂಡ ಇದ್ದಾರೆ. ಅವರು ಬೇರೆ ಯಾರು ಅಲ್ಲ, Shashi Tharoor. ಗೆಳೆಯರೆ, Shashi Tharoor ಕಾಂಗ್ರೆಸ್ನ ಬಹಳ ದೊಡ್ಡ ಹೆಸರು. ಕಾಂಗ್ರೆಸ್ನಲ್ಲಿ ಬುದ್ಧಿವಂತ ನಾಯಕರು ಅಂತ ಅನಿಸಿಕೊಂಡಿದ್ದಾರೆ Shashi Tharoor. Shashi Tharoor ಯಾವುದನ್ನಾದರೂ ಟೀಕೆ ಮಾಡಬೇಕಾದ್ರೆ, ಯಾವುದನ್ನಾದರೂ ವಿರೋಧಿಸಬೇಕಾದ್ರೆ ಸುಖ ಸುಮ್ಮನೆ ಅವರು ವಿರೋಧ ಪಡಿಸೋದಿಲ್ಲ. ಅದರಲ್ಲಿ ಒಂದು ಅರ್ಥ ಇರುತ್ತೆ ಮತ್ತು ಅದರ ಬಗ್ಗೆ ಅಧ್ಯಯನವನ್ನು ಮಾಡಿಕೊಂಡು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಸೊ ಹಾಗಾಗಿ ಕಾಂಗ್ರೆಸ್ನಲ್ಲಿ Shashi Tharoor ಬಹಳ ದೊಡ್ಡ ಹೆಸರು.
ಕಾಂಗ್ರೆಸ್ನ ಅತ್ಯದ್ಭುತ ವಾಗ್ಮಿಗಳಲ್ಲಿ Shashi Tharoor ಕೂಡ ಒಬ್ಬರು. ಈಗ ಅದೇ Shashi Tharoor ಕಾಂಗ್ರೆಸ್ ಪಕ್ಷವನ್ನು ಬಿಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. Shashi Tharoor ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಯಾವ ಪಕ್ಷ ಸೇರ್ತಾರೆ ಅನ್ನೋದನ್ನು ನಂತರ ಹೇಳ್ತೀನಿ. Shashi Tharoor ಕಾಂಗ್ರೆಸ್ ಪಕ್ಷವನ್ನು ಬಿಡ್ತಾರೆ ಅನ್ನೋದಕ್ಕೆ ಕೊಡ್ತಾ ಇರುವಂತಹ ಕೆಲ ಸುಳಿವುಗಳ ಬಗ್ಗೆ ನಿಮಗೆ ಹೇಳಿಬಿಡ್ತೀನಿ ಗೆಳೆಯರೆ. DK Shivakumar ಅವರ ತರಹ Shashi Tharoor ಕೂಡ ಅದೇ ತರಹ ಮಾಡ್ತಾ ಇದ್ದಾರೆ, ಅದೇ ತರಹದ ಒಂದಷ್ಟು ಸುಳಿವನ್ನು ಕೊಡ್ತಾ ಇದ್ದಾರೆ. ಮೊನ್ನೆಯಷ್ಟೇ Narendra Modi ಅವರು ಅಮೆರಿಕ ಪ್ರವಾಸವನ್ನು ಮಾಡಿದ್ರಲ್ಲ, ಆ ಅಮೆರಿಕ ಪ್ರವಾಸ ಆದ ನಂತರ ಇದೇ Rahul Gandhi ಅವರು ಅರ್ಥವಿಲ್ಲದ ಹಾಗೆ, ಲಾಜಿಕ್ ಇಲ್ಲದ ಹಾಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅಲ್ಲಿ ಅವರು ಅದಾನಿಯನ್ನ ಸೇಫ್ ಮಾಡೋದಕ್ಕೆ ಹೋಗಿದ್ದಾರೆ ಅನ್ನುವಂತಹ ಮಟ್ಟದಲ್ಲಿ ವಿರೋಧಿಸಿದ್ರು. ಆದರೆ Shashi Tharoor ಅವರು Rahul Gandhi ಅವರನ್ನ ಇಲ್ಲಿ ವಿರೋಧಿಸಿದ್ರು. Rahul Gandhi ಅವರು ಅರ್ಥವಿಲ್ಲದ ಹಾಗೆ ಕೇವಲ ಅಂಬಾನಿ ಅದಾನಿ ಅದನ್ನ ಮಾತನಾಡೋದು ಬಿಟ್ಟು ಆಗಿರುವಂತಹ ಒಳ್ಳೆಯ ಕೆಲಸದ ಬಗ್ಗೆ ಮಾತನಾಡಬೇಕು. ಮೋದಿಯವರ ಅಮೆರಿಕ ಪ್ರವಾಸ ಬಹಳ ಯಶಸ್ವಿಯಾಗಿದೆ. ಟ್ರಂಪ್ ಅವರು ಮೋದಿ ಅವರನ್ನ ಹೊಗಳಿದ್ದು ನಿಜಕ್ಕೂ ಕೂಡ ಅದು ಭಾರತಕ್ಕೆ ಒಂದು ಹೆಮ್ಮೆಯ ತರುವಂತಹ ಕ್ಷಣ. ಅದರ ಜೊತೆಗೆ ಟ್ರಂಪ್ ಅವರು F-35 offer ಮಾಡಿದ್ದು ಭಾರತಕ್ಕೆ ಬಹಳ ದೊಡ್ಡ ಬೆಳವಣಿಗೆ ಅನ್ನುವ ರೀತಿಯಲ್ಲಿ Shashi Tharoor ಅವರು ಮಾತನಾಡಿದ್ರು. ಅದಾದ ಬಳಿಕ Shashi Tharoor ಅವರು ಕೇಂದ್ರದ ಮಂತ್ರಿಯಾಗಿರುವಂತಹ ಪಿಯೂಷ್ ಗೋಯಲ್ ಅವರ ಜೊತೆ ನಗನಗುತ್ತಾ ಸೆಲ್ಫಿಯನ್ನು ತೆಗೆದುಕೊಂಡ್ರು. ನಗನಗುತ್ತಾ ಸೆಲ್ಫಿಯನ್ನು ತೆಗೆದುಕೊಂಡು ಅದನ್ನು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿಯೂ ಕೂಡ Shashi Tharoor ಅದನ್ನು ಪೋಸ್ಟ್ ಕೂಡ ಮಾಡಿದ್ರು, ಶೇರ್ ಕೂಡ ಮಾಡಿಕೊಂಡ್ರು. ಇದೆಲ್ಲದರ ಜೊತೆಗೆ Shashi Tharoor ಅವರು ಕೂಡ ಈಗ ಹಿಂದುತ್ವವನ್ನು ಪ್ರತಿಪಾದಿಸ್ತಾ ಇದ್ದಾರೆ, ಶಿವರಾತ್ರಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ ಮತ್ತು Kumbha mela ದ ಬಗ್ಗೆ Shashi Tharoor ಮಾತನಾಡ್ತಾ ಇದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳು Shashi Tharoor ಬಿಜೆಪಿಗೆ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಗೆಳೆಯರೆ, Shashi Tharoor ಅವರು ಕಾಂಗ್ರೆಸ್ ಬಿಡೋದಕ್ಕೆ ಬಹಳ ಮುಖ್ಯ ಕಾರಣ ಏನು ಅಂತ ನೋಡೋದಾದರೆ, Shashi Tharoor ಅವರು ಕಾಂಗ್ರೆಸ್ ಬಿಡೋದಕ್ಕೆ ಬಹಳ ಮುಖ್ಯ ಕಾರಣ ಏನು ಅಂದರೆ, ಕಾಂಗ್ರೆಸ್ನಲ್ಲಿ ಬುದ್ಧಿವಂತ ನಾಯಕರು, ಡಿಪ್ಲೊಮೆಟಿಕ್ ನಾಯಕರು ಯಾರಿದ್ದಾರಲ್ಲ ಅವರಿಗೆ ಹೈಕಮಾಂಡ್ ಬೆಲೆ ಕೊಡೋದಿಲ್ಲ, ಹೈಕಮಾಂಡ್ ಅವರಿಗೆ ಗೌರವವನ್ನು ಕೊಡೋದಿಲ್ಲ ಅನ್ನೋದು ಒಂದು ಕಾರಣ. ಆದರೆ ಮತ್ತೊಂದು ಕಾರಣ ಏನು ಅಂದರೆ, ಕಾಂಗ್ರೆಸ್ನಲ್ಲಿ ಅಂದರೆ ಕೇರಳ ಕಾಂಗ್ರೆಸ್ನಲ್ಲಿ ಈಗ ನಾಯಕತ್ವದ ಕೊರತೆ ಇದೆ. ಇದರ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ಎಷ್ಟು ತಂದರೂ ಕೂಡ ಹೈಕಮಾಂಡ್ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಾ ಇಲ್ಲ. ಮುಂದಿನ ವರ್ಷವೇ ಕೇರಳದಲ್ಲಿ ಎಲೆಕ್ಷನ್ ಇದೆ, ಹಾಗಾಗಿ ಈಗಿನಿಂದಲೇ ನಾವು ರೆಡಿಯಾಗಬೇಕು. ಒಂದು ನಾಯಕತ್ವದ ವಿಚಾರವಾಗಿ ಕೇರಳವನ್ನು ನನಗೆ ಬಿಟ್ಟುಕೊಡಿ ಅಥವಾ ಕೇರಳದ ನಾಯಕತ್ವವನ್ನು ನನಗೆ ಕೊಡಿ ಅಂತ ಕೇಳಿದ್ರು ಕೂಡ Shashi Tharoor ಅವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಹೈಕಮಾಂಡ್ ಕೊಡ್ತಾ ಇಲ್ಲ. ಹಾಗಾಗಿಯೇ Shashi Tharoor ಅವರು ಈಗ ಸಿಡಿದೆದ್ದಿದ್ದಾರೆ. ಕೇವಲ ಅಷ್ಟು ಮಾತ್ರ ಅಲ್ಲ ಗೆಳೆಯರೆ, Shashi Tharoor ಅವರು ಎಂತಹ ಅದ್ಭುತ ವಾಗ್ಮಿ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. Shashi Tharoor ಅವರು ಯಾವ ರೀತಿಯಾಗಿ ವಿರೋಧ ಪಕ್ಷವನ್ನು ತಮ್ಮ ಭಾಷಣದ ಮೂಲಕ ಅಥವಾ ಅವರು ಯಾವುದಾದ್ರೂ ಒಂದು ವಿಚಾರವನ್ನು ವಿರೋಧಿಸ್ತಾರೆ ಅಂದರೆ ಅದಕ್ಕೆ ಲಾಜಿಕ್ ಮತ್ತು ಅರ್ಥ ಎರಡೂ ಕೂಡ ಇರುತ್ತೆ. ಇಂತಹ ವಾಗ್ಮಿಯನ್ನು ಲೋಕಸಭೆಯಲ್ಲಾದರೂ ಕಾಂಗ್ರೆಸ್ ಬಳಸಿಕೊಳ್ತಾ ಇದೆಯಾ? ಖಂಡಿತವಾಗಿಯೂ ಇಲ್ಲ.
ಲೋಕಸಭೆಯಲ್ಲಿ Shashi Tharoor ಅವರೇನಾದರೂ ಮಾತನಾಡಿಬಿಟ್ರೆ ಮರುದಿನ ಮಾಧ್ಯಮಗಳಲ್ಲಿ ಮತ್ತು ಮರುದಿನ ಬರುವಂತಹ ಪತ್ರಿಕೆಗಳಲ್ಲಿ Shashi Tharoor ಅವರ ವಿಚಾರವೇ ಹೈಲೈಟ್ ಆಗಿ ಹೋಗಿಬಿಡುತ್ತೆ. Rahul Gandhi ಅವರು ಡಲ್ ಆಗಿ ಕಾಣಿಸ್ತಾರೆ. Rahul Gandhi ಅವರತ್ತ ಯಾವ ಮಾಧ್ಯಮವೂ ಕೂಡ ತಲೆ ಹಾಕೋದಿಲ್ಲ. ಆ ವಿಚಾರವಾಗಿಯೇ Shashi Tharoor ಅವರನ್ನು ಬಳಸಿಕೊಳ್ತಾ ಇಲ್ಲ, Shashi Tharoor ಅವರಿಗೆ ಅವಕಾಶವನ್ನೇ ಕೊಡ್ತಾ ಇಲ್ಲ. ನೀವು ನಂಬಬೇಕು ಗೆಳೆಯರೇ, ಸದನದಲ್ಲಿ ಇತ್ತೀಚೆಗೆ Shashi Tharoor ಅವರು ಬಹಳ ಡಲ್ ಆಗಿದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರಿಂದ ಬಂದಂತಹ ಆರ್ಡರ್, ನೀವು ಸದನದಲ್ಲಿ ಮಾತನಾಡಬಾರ್ದು ಅನ್ನುವಂತಹ ಆರ್ಡರ್ ಕೂಡ ಬಂದಿದೆ ಅಂತೆ. ಹಾಗಾಗಿಯೇ Shashi Tharoor ಅವರು ಎಲ್ಲ ವಿಚಾರ ಗೊತ್ತಿದ್ರೂ ಕೂಡ ಸೈಲೆಂಟ್ ಆಗಿಯೇ ಸುಮ್ಮನಿರ್ತಾರೆ. ಒಂದು ಕಡೆ Rahul Gandhi ಅವರು ಏನೇನೋ ಮಾತನಾಡಿ, Rahul Gandhi ಅವರಿಗೆ ಸದನದಲ್ಲಿ ಮಾತನಾಡೋಕ್ಕಿರೋದು ಎರಡೇ ಎರಡು ವಿಚಾರ, ಒಂದು ಅಂಬಾನಿ ಅದಾನಿ, ಮತ್ತೊಂದು ಭಾರತದ ಸಂವಿಧಾನ. ಇದೆರಡನ್ನ ಬಿಟ್ಟರೆ ಅವರು ಬೇರೆ ಏನನ್ನೂ ಕೂಡ ಮಾತನಾಡೋದಿಲ್ಲ. ಸೊ ಹಾಗಾಗಿಯೇ Shashi Tharoor ಅವರು ಒಂದು ಕಡೆ Rahul Gandhi ನಗೆಪಾಟ್ಲಿಗೀಡಾಗ್ತಾ ಇದ್ರೆ ಇವರು ಮನದಲ್ಲಿ ನಗುತ್ತಾ ಸುಮ್ಮನೆ ಕುಳಿತಿದ್ದಾರೆ. ಇನ್ನು ಗೆಳೆಯರೆ, Shashi Tharoor ಅವರು ಕಾಂಗ್ರೆಸ್ ಬಿಡೋದಕ್ಕೆ ಮತ್ತೊಂದು ಕಾರಣವೂ ಕೂಡ ಇದೆ. ಮತ್ತೊಂದು ಕಾರಣ ಏನು ಅಂದರೆ, ಕೇರಳದಲ್ಲಿ ಎಲೆಕ್ಷನ್ ಬರ್ತಾ ಇದೆ. Shashi Tharoor ಅವರಿಗೆ ಒಂದು ಕಡೆಯಿಂದ ತಮ್ಮ ಒಂದು ಲೋಕಸಭೆಯಲ್ಲಿಯೂ ಕೂಡ ಅವರಿಗೆ ಸರಿಯಾದ ರೀತಿಯಾಗಿರುವಂತಹ ಬೆಲೆ ಸಿಗ್ತಾ ಇಲ್ಲ. ಸೊ ಅದಾದರೂ ಬೇಡ, ಕೇರಳವನ್ನಾದರೂ ಕೇರಳದ ನಾಯಕತ್ವವನ್ನು ನನಗೆ ಬಿಟ್ಟುಕೊಡಿ, ನಾನು ಅಧಿಕಾರಕ್ಕೆ ತರ್ತೀನಿ. ಈಗ ಅಲ್ಲಿ LDF ಸರ್ಕಾರ ಅಧಿಕಾರದಲ್ಲಿದೆ. 9 ವರ್ಷದಿಂದ ಪಿಣರಾಯಿ ವಿಜಯನ್ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಅವರ ವಿರುದ್ಧ ಒಂದು ಆಡಳಿತ ವಿರೋಧಿ ಅಲೆಯೂ ಕೂಡ ಇದೆ. ಸೊ ಅದನ್ನು ಸರಿಯಾಗಿ ಬಳಸಿಕೊಂಡು UDF ಸರ್ಕಾರವನ್ನು ಅಧಿಕಾರಕ್ಕೆ ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. UDF ಅಲ್ಲಿ ಅಧಿಕಾರಕ್ಕೆ ಬರುವಂತಹ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಆದರೆ Shashi Tharoor ಅವರಿಗೆ ನಾಯಕತ್ವವನ್ನು ಬಿಟ್ಟು ಕೊಡ್ತಾ ಇಲ್ಲ. ಯಾಕೆ ಅಂದರೆ ಒಂದು ರೀತಿಯಾಗಿ Rahul Gandhi ಬಕೆಟನ್ನು ಹಿಡ್ಕೊಂಡು Rahul Gandhi ಹಿಂದೆಯೇ ತಿರುಗಾಡಿಕೊಂಡು Rahul Gandhi ಅವರ PA ಥರ ಕೆಲಸ ಮಾಡ್ತಾ ಇರುವಂತಹ KC Venugopal ಅಲ್ಲಿ ಇದ್ದಾರೆ. KC Venugopal ಅವರನ್ನು CM ಅಭ್ಯರ್ಥಿಯನ್ನಾಗಿ ಮಾಡೋದಕ್ಕೆ ಈಗ Rahul Gandhi ಅವರು ಒಪ್ಪಿದ್ದಾರೆ. Rahul Gandhi ಅವರು ಅದಕ್ಕೆ ರೆಡಿಯಾಗಿದ್ದಾರೆ. ಸೊ Shashi Tharoor ಅವರಿಗೆ ಇದು ಇಷ್ಟ ಇಲ್ಲ. ಸೊ ಹಾಗಾಗಿಯೇ Shashi Tharoor ಅವರು ಈಗ ಕಾಂಗ್ರೆಸ್ ಪಕ್ಷವನ್ನು ಬಿಡೋದಕ್ಕೆ ರೆಡಿಯಾಗಿದ್ದಾರೆ. ಈಗ Rahul Gandhi ಮತ್ತು ಸೋನಿಯಾ ಗಾಂಧಿ ಅವರು Shashi Tharoor ಅವರನ್ನು ಕರೆದು ಮಾತನಾಡಿ ಆಗಿದೆ. Shashi Tharoor ಅವರು ಎರಡೇ ಎರಡು ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರು ಯಾವುದೋ ಒಂದು ದೊಡ್ಡ ಪದವಿನೋ ಅಥವಾ ಇನ್ನೊಂದು ಯಾವುದನ್ನೂ ಕೂಡ ಅವರು ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಒಂದು, ನನಗೆ ಲೋಕಸಭೆಯಲ್ಲಿ ಸರಿಯಾದ ರೀತಿಯಾಗಿರುವಂತಹ ಗೌರವ ಮತ್ತು ಬೆಲೆ ಎರಡನ್ನೂ ಕೊಡಿ, ಅದಾಗದೆ ಹೋದಂತಹ ಪಕ್ಷದಲ್ಲಿ ನನಗೆ ಕೇರಳದ ನಾಯಕತ್ವವನ್ನು ಬಿಟ್ಟುಕೊಡಿ ಅಂತ ಕೇಳಿದ್ದಾರೆ. ಆದರೆ ಇದಕ್ಕೆ ರಾಹುಲ್ ಮತ್ತು ಸೋನಿಯಾ ಇಬ್ಬರೂ ಕೂಡ ಒಪ್ಪಿಲ್ಲ. ಯಾಕೆ ಅಂದರೆ ಗೆಳೆಯರೆ, ಒಂದು ಕಡೆ Rahul Gandhi ಅವರನ್ನ ಮೀರಿ Shashi Tharoor ಅವರು ಲೋಕಸಭೆಯಲ್ಲಿ ಬೆಳೆದು ಬಿಡ್ತಾರೆ, ಮತ್ತೊಂದು ಈಗ KC Venugopal ಅವರಿಗೆ ಮೋಸವನ್ನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿಯೇ ಈಗ Shashi Tharoor ಅವರು ಪಕ್ಷವನ್ನು ಬಿಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾದರೆ Shashi Tharoor ಅವರು ಪಕ್ಷವನ್ನು ಬಿಟ್ಟು BJPಗೆ ಬರ್ತಾರಾ ಅಥವಾ LDFಗೆ ಹೋಗ್ತಾರಾ ಅನ್ನುವಂತಹ ಒಂದು ಚರ್ಚೆಯೂ ಕೂಡ ಶುರುವಾಗಿದೆ. Shashi Tharoor ಅವರು ಅವರ ನಡೆಯನ್ನು ನೋಡ್ತಾ ಇದ್ದರೆ ಬಹುಶಃ BJP ಅಂತ ಅನ್ಸತ್ತೆ. ಆದರೆ LDF option ಕೂಡ ಅವರಿಗೆ ಇದೆ. ಅದರ ಜೊತೆಗೆ ಗೆಳೆಯರೆ, ಇನ್ನೊಂದು Shashi Tharoor ಅವರು BJPಗೆ ಬರ್ತಾರೆ ಅನ್ನೋದಕ್ಕೆ ಪ್ರಬಲವಾಗಿರುವಂತಹ ಕಾರಣವನ್ನು ಕೊಡೋದಾದರೆ, BJP ಅಂದರೆ ಕೇರಳದಲ್ಲಿ BJP ಈಗ ನಿಧಾನವಾಗಿ ಎಮರ್ಜ್ ಆಗ್ತಾ ಇದೆ. ಅದರ ಜೊತೆಗೆ ಕೇರಳದಲ್ಲಿ BJPಗೆ ದೊಡ್ಡ ಮಟ್ಟದಲ್ಲಿ ನಾಯಕತ್ವ ಅನ್ನೋದು ಇಲ್ಲ. ಕಳೆದ ಬಾರಿ ಶಶಿಧರನ್ ಅನ್ನುವಂತಹ ಒಬ್ಬರನ್ನ, ಯಾರಿಗೂ ಗೊತ್ತಿಲ್ಲದಂತಹ ಒಬ್ಬರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಿತ್ತು. ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಈಗ ನಿಧಾನವಾಗಿ ಎಮರ್ಜ್ ಆಗ್ತಾ ಇರುವಂತಹ ಕೇರಳದಲ್ಲಿ Shashi Tharoor ಅವರನ್ನ ಏನಾದರೂ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಿದ್ರೆ ಅಲ್ಲಿ BJP ಗೆಲ್ಲುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಕೇರಳದ ಜನತೆಗೆ ಈಗ ಇನ್ನೊಂದು ಆಪ್ಷನ್ ಬೇಕು. ಮೊದಲನೇದಾಗಿ LDF ಮೇಲೆ ಬಹಳ ಅಂದರೆ ಬಹಳ ಆಡಳಿತ ವಿರೋಧಿ ಅಲೆ ಇದೆ. UDFಗೆ ಅವರಿಗೆ ಓಟ್ ಹಾಕೋದಕ್ಕೆ ಇಷ್ಟ ಇಲ್ಲ. ಇನ್ನೊಂದು ಆಪ್ಷನ್ ಇಲ್ಲದೇ ಇರುವಂತಹ ಕಾರಣಕ್ಕಾಗಿ UDFಗೆ ಓಟ್ ಹಾಕ್ತಾ ಇದ್ರು. ಇನ್ನೊಂದು ಆಪ್ಷನ್, ಅದರಲ್ಲೂ Shashi Tharoor ಅಂತಹ ಒಬ್ಬ ಬುದ್ಧಿವಂತರು BJPಯ ಸಾರಥ್ಯವನ್ನು ವಹಿಸಿ ಅವರು ಮುಖ್ಯಮಂತ್ರಿ ಆಗುತ್ತಾರೆ ಅಂದರೆ ನಿಜಕ್ಕೂ ಕೇರಳದವರು Shashi Tharoor ಅವರ ನೇತೃತ್ವದ BJPಗೆ ಓಟ್ ಹಾಕಿ ಗೆಲ್ಲಿಸಿ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಒಂದು ವೇಳೆ ಅದು ಆಗಲಿಲ್ಲಪ್ಪ ಅಂದರೆ Shashi Tharoor ಅವರಿಗೆ ಕೇಂದ್ರದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೊಡ್ತೀವಿ ಅಂತ ಈಗ BJP offer ಮಾಡಿದೆಯಂತೆ. ಹಾಗಾಗಿಯೇ Shashi Tharoor ಅವರು BJP ನಾಯಕರ ಜೊತೆ ಹೆಚ್ಚಿಗೆ ಕಾಣಿಸಿಕೊಳ್ತಾ ಇದ್ದಾರೆ. Shashi Tharoor ಅವರೇನಾದರೂ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋದರೆ ನಿಜಕ್ಕೂ ಕೂಡ ಅದು ಕಾಂಗ್ರೆಸ್ಗೆ ಬಹಳ ದೊಡ್ಡ ನಷ್ಟ. ಈ ಕಡೆ DK Shivakumar ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋದರೆ ಯಾವ ರೀತಿಯಾಗಿ ನಷ್ಟ ಆಗುತ್ತಲ್ಲ, ಅದಕ್ಕಿಂತ ಒಂದು ತೂಕ ಜಾಸ್ತಿ ನಷ್ಟ ಆಗತ್ತೆ ಕಾಂಗ್ರೆಸ್ಗೆ. ಇದು ಗೆಳೆಯರೆ, ಕಾಂಗ್ರೆಸ್ನ ಮತ್ತೊಬ್ಬ ಪ್ರಭಾವಿ ನಾಯಕ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷದತ್ತ ನೋಡ್ತಾ ಇರುವಂತಹ ವಿಚಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.